ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಕುತೂಹಲ ವೇದಿಕೆಗೆ. ಇಂದಿನ ವಿಡಿಯೋ ಹಂಪಿಯ ಕಲ್ಲಿನ ರಥದ ರಹಸ್ಯಗಳು. ನೀವು ಯಾವಾಗಲಾದರೂ ಹಂಪಿಯ ಕಲ್ಲಿನ ರಥ ನೋಡಿದ್ದೀರಾ? ನೋಡಿದ್ರೆ ಎಲ್ಲರೂ ಕೇಳೋ ಪ್ರಶ್ನೆ ಒಂದೇ, ಈ ರಥದ ಚಕ್ರ ನಿಜವಾಗಿಯೂ ತಿರುಗುತ್ತಿತ್ತಾ? ಯಾರೋ ಹೇಳ್ತಾರೆ ಒಂದಾನೊಂದು ಕಾಲದಲ್ಲಿ ಚಕ್ರ ತಿರುಗುತ್ತಿತ್ತಂತೆ. ಮತ್ತೊಬ್ಬರು ಹೇಳ್ತಾರೆ ಸುಳ್ಳು, ಚಕ್ರ ಕಲ್ಲಿನದ್ದು ಹೇಗೆ ತಿರುಗುತ್ತದೆ? ಆದರೆ ಸತ್ಯ ಏನು? ಚಕ್ರ ನಿಜವಾಗಿಯೂ ತಿರುಗುತ್ತಿತ್ತಾ ಅಥವಾ ಕೇವಲ ಜನರ ಕಲ್ಪನೆಯೋ? ಇವೆಲ್ಲದರ ಸ್ಪಷ್ಟ ಮತ್ತು ನಿಖರ ಸತ್ಯ ನಿಮಗೆ ಹೇಳೋಕೆ ಇಂದು ನಾವು ಹಂಪಿಯ ಕಲ್ಲಿನ ರಥದ ಹಿಂದಿರುವ ಕುತೂಹಲಕರ ಇತಿಹಾಸಕ್ಕೆ, ರಹಸ್ಯಕ್ಕೆ ಹೋಗ್ತಿದ್ದೇವೆ. ಕಲ್ಲಿನ ರಥ ಎಲ್ಲಿದೆ? ಹಂಪಿಗೆ ಹೋದ್ರೆ ಮೊದಲೇ ಎಲ್ಲರೂ ಓಡೋ ಜಾಗ ಯಾವುದು ಗೊತ್ತಾ? ವಿಠಲ ದೇವಾಲಯ. ಅದೇ ದೇವಾಲಯದ ಒಳಗೆ ನಮ್ಮ ಪ್ರಸಿದ್ಧ ಕಲ್ಲಿನ ರಥ ಇದೆ. ಮೊದಲ ನೋಟಕ್ಕೆ ಇದು ಮರದ ರಥದಂತೆ ಕಾಣಬಹುದು. ಆದರೆ ಹತ್ತಿರ ಹೋಗಿ ನೋಡಿದ್ರೆ ಆಶ್ಚರ್ಯ, ಇದು ಸಂಪೂರ್ಣ ಕಲ್ಲಿನಿಂದ ಮಾಡಿದ ರಥ. ಈ ರಥ ಏನು, ಏಕೆ ಮಾಡಿದ್ದಾರೆ? ಈ ರಥ ಸಾಮಾನ್ಯ ರಥ ಅಲ್ಲ, ಇದು ಗರುಡ ರಥ. ವಿಷ್ಣುವಿನ ದೇವರಿಗೆ ವಿಶೇಷವಾಗಿ ನಿರ್ಮಿಸಿದ ಪೂಜಾ ರಥ. ಗರುಡನು ವಿಷ್ಣುವಿನ ವಾಹನ ಅಂತ ಹೇಳ್ತಾರೆ. ಅದನ್ನೇ ಕಲ್ಲಿನಲ್ಲಿ ಸುಂದರವಾಗಿ ರೂಪಿಸಿದ್ದಾರೆ. ನಿರ್ಮಾಣದ ಕಾಲ 15ನೇ ಶತಮಾನದಲ್ಲಿ ಶ್ರೀ ಕೃಷ್ಣದೇವರಾಯನ ಕಾಲದಲ್ಲಿ ಈ ರಥ ನಿರ್ಮಿಸಲ್ಪಟ್ಟಿತು ಎಂದು ಇತಿಹಾಸ ಹೇಳುತ್ತದೆ. ಅದು ವಿಜಯನಗರ ಸಾಮ್ರಾಜ್ಯದ ಸ್ವರ್ಣಯುಗ. ಆ ಕಾಲದಲ್ಲಿ ಕಲೆ, ಶಿಲ್ಪ, ಸಂಗೀತ, ಯುದ್ಧ, ವಿಜ್ಞಾನ ಎಲ್ಲವೂ ಜಗತ್ತಿನಲ್ಲೇ ಪ್ರಸಿದ್ಧ. ಏಕೆ ರಥವನ್ನು ಕಲ್ಲಿನಲ್ಲೇ ನಿರ್ಮಿಸಿದ್ದಾರೆ? ಒಂದು ಜನಪ್ರಿಯ ಕಥೆಯ ಪ್ರಕಾರ ಇದು ರಾಜನ ಕನಸಾಗಿತ್ತಂತೆ. ನಮ್ಮ ರಾಜ್ಯದ ಕಲೆ ಎಷ್ಟು ಶ್ರೇಷ್ಠ, ಜಗತ್ತಿನವರು ಬಂದು ನೋಡಿ ಆಶ್ಚರ್ಯ ಪಡಬೇಕು ಎಂದು ರಾಜನು ಶಿಲ್ಪಿಗಳಿಗೆ ಒಂದು ಸವಾಲನ್ನು ಇಟ್ಟನು. ಅದು ಮರದ ರಥದಂತೆ ಕಾಣುವ, ನಿಜವಾದ ಚಕ್ರಗಳಿರುವ, ಆದರೆ ಕಲ್ಲಿನ ಶಿಲ್ಪೆ ಮಾಡಬೇಕು. ನಿರ್ಮಾಣ ಹೇಗೆ ಮಾಡಿದರು? ಬಹಳ ವರ್ಷಗಳ ಕಾಲ ಶಿಲ್ಪಿಗಳು ಈ ರಥವನ್ನು ಕಲ್ಲಿನಿಂದ ಕೆತ್ತಿದರು. ರಥದ ಚಕ್ರಗಳನ್ನು ಕಲ್ಲಿನಿಂದ ಬೇರ್ಪಡಿಸಿ ಮಾಡಲಾಗಿತ್ತು. ಆ ಚಕ್ರಗಳು ಅಕ್ಷದ ಮೇಲೆ ತಿರುಗುವಂತೆ ವಿನ್ಯಾಸ ಮಾಡಿದ್ದಾರೆ. ಆದ್ದರಿಂದ ಮೊದಲು ಚಕ್ರಗಳು ಸ್ವಲ್ಪ ಮಟ್ಟಿಗೆ ತಿರುಗುತ್ತಿತ್ತಂತೆ. ಆದರೆ ರಥವು ಪ್ರಯಾಣಕ್ಕೆ ಬಳಸುವ ನಿಜವಾದ ವಾಹನ ಅಲ್ಲ, ಇದು ದೇವರಿಗಾಗಿ ನಿರ್ಮಿಸಿದ ಶಿಲ್ಪಕಲೆಯ ರಥ. ರಥದ ಚಕ್ರಗಳು ಈಗಲೂ ತಿರುಗುತ್ತವೆ. ಇದು ಬಹಳ ಜನರ ಕುತೂಹಲದ ಪ್ರಶ್ನೆ. ಕಲ್ಲಿನ ರಥದ ಚಕ್ರಗಳು ನಿಜವಾಗಿಯೂ ಇಂದಿಗೂ ತಿರುಗುತ್ತವೆಯೇ? ಹೌದು, ತಾಂತ್ರಿಕವಾಗಿ ಅವು ತಿರುಗುವಂತೆ ನಿರ್ಮಿಸಲ್ಪಟ್ಟಿದ್ದವು. ಆದರೆ ಈಗ ಪ್ರವಾಸಿಗಳು ಹಾನಿ ಮಾಡಬಹುದು ಎಂಬ ಭಯದಿಂದ ರಕ್ಷಣೆಗಾಗಿ ಚಕ್ರಗಳನ್ನು ಸ್ಥಿರಗೊಳಿಸಿದ್ದಾರೆ.
ಅದಕ್ಕಾಗಿ ಇಂದಿನ ದಿನಗಳಲ್ಲಿ ಚಕ್ರಗಳು ತಿರುಗುವುದಿಲ್ಲ, ರಥವನ್ನು ಮುಟ್ಟುವಂತಿಲ್ಲ, ಸಂಪೂರ್ಣವಾಗಿ ಸುರಕ್ಷಿತಾ ವಲಯದಿಂದ ರಕ್ಷಿಸಲಾಗಿದೆ. ಶಿಲ್ಪಕಲೆಯ ಅದ್ಭುತ ವಿವರಗಳು. ಈ ರಥವನ್ನು ನೋಡಿದಾಗ ಅದು ಒಂದೇ ದೊಡ್ಡ ಕಲ್ಲಿನಿಂದ ಮಾಡಿದ್ದಾರೆ ಎಂದು ಕಾಣುತ್ತದೆ. ಆದರೆ ಇದನ್ನು ಹಲವು ಭಾಗಗಳನ್ನು ಪ್ರತ್ಯೇಕವಾಗಿ ಕೆತ್ತಿ ತುಂಬ ಸೂಕ್ಷ್ಮವಾಗಿ ಜೋಡಿಸಿ ನಿರ್ಮಿಸಲಾಗಿದೆ. ಅಷ್ಟು ಚೆನ್ನಾಗಿ ಜೋಡಿಸಿದ್ದರಿಂದ ಅದು ಒಂದೇ ಕಲ್ಲಿನ ಶಿಲ್ಪದಂತೆ ಕಾಣುತ್ತದೆ. ರಥದ ಒಳಗಡೆ ಮೊದಲಿನಲ್ಲಿ ಗರುಡನ ಪ್ರತಿಮೆ ಇತ್ತು. ಈ ದಿನಗಳಲ್ಲಿ ಆ ಪ್ರತಿಮೆ ಕಾಣುವುದಿಲ್ಲ. ರಥದ ಮುಂದೆ ಇರುವ ಆನೆಗಳ ಬಗ್ಗೆ ರಹಸ್ಯ. ಈಗ ರಥದ ಮುಂದೆ ಎರಡು ಆನೆಗಳ ಶಿಲ್ಪಗಳು ಕಾಣುತ್ತವೆ. ಆದರೆ ಮೂಲದಲ್ಲಿ ಅಲ್ಲಿ ಎರಡು ಕುದುರೆಗಳು ಇರುತ್ತಿದ್ದವು. ಕಾಲಕ್ರಮೇಣ ಕುದುರೆಗಳ ಭಾಗ ಹಾನಿಯಾಗಿದ್ದರಿಂದ ಆನೆಗಳ ಶಿಲ್ಪಗಳನ್ನು ನಂತರ ಸೇರಿಸಲಾಗಿದೆ. ನೀವು ನಿಧಾನವಾಗಿ ಗಮನಿಸಿದರೆ ಕುದುರೆಗಳನ್ನು ಕಟ್ಟು ಹಾಕಿದ್ದ ಗುರುತುಗಳು ಇಂದಿಗೂ ಕಾಣಿಸುತ್ತವೆ. ಈ ಎಲ್ಲವನ್ನೂ ಗಮನಿಸಿದರೆ ಈ ರಥವು ಮನುಷ್ಯನ ಆಲೋಚನೆ, ಕೌಶಲ್ಯ, ಭಕ್ತಿ ಮತ್ತು ಸಮರ್ಪಣೆ ಎಷ್ಟು ಶಕ್ತಿಶಾಲಿ ಎಂದು ತೋರಿಸುತ್ತದೆ. ಇದು ಕಲ್ಲಿಗೂ ಜೀವ ತುಂಬಬಲ್ಲದ ಕಲೆ. ಹೌದು ಸ್ನೇಹಿತರೆ, ಹಂಪಿಯ ಕಲ್ಲಿನ ರಥ ನಮ್ಮ ಸಂಸ್ಕೃತಿ ಎಷ್ಟು ಶ್ರೇಷ್ಠ ಎಂದು ಜಗತ್ತಿಗೆ ಹೇಳುವ ಸಂದೇಶ. ಅಸಾಧ್ಯವೆಂಬ ಪದ ಮನುಷ್ಯನ ಮನಸ್ಸಿನಲ್ಲಿ ಮಾತ್ರ ಇದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಕನ್ನಡದ ಇತಿಹಾಸ ಅದ್ಭುತ ಕಥೆಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.